ಇನ್ನು ಮುಂದೆ ನೀ ಕರೆದುಕೋ ಅನ್ನುವಂತ ಮಾತನ್ನ ಹೇಳ್ತಾರೆ. ಅಂದಾಗ ಇನ್ನು ಹೊಳೆ ಹಾರಿದ್ರು ಅನ್ನುವಂಥದ್ದು ಈ ಬಸವರಾಜನಿಗೆ ಹೇಗ್ ಗೊತ್ತಾಯ್ತು? ಈತನಿಗೆ ನಿಜವಾಗ್ಲೂ ಸ್ವಾಮೀಜಿ ಅವ್ರು ಹೇಳ್ದಂಗೆ ಬಸವರಾಜ ಅನ್ನುವಾಗಿಲ್ಲ. ಈತ ಇವನಿಗೆ ಬಳಸ್ತಕ್ಕಂತ ಭಾಷೆ ಕೆಟ್ಟ ಭಾಷೆ ಇದೆ ನಮಗೆ. ಆದ್ರೆ ಬಸವರಾಜ ಯತ್ನಾಳ್ ಅವರು ಎಂದು ಬಸವಣ್ಣನವರು ಹೊಳೆ ಹಾರಿದ್ರು ಅಂದ್ರು ಅವ ಅಂದೇ ಸತ್ರು ಅಂತ ಹೇಳ್ತೇನೆ ನಾನು ಇವತ್ತಿನ ದಿವಸ. ಅಂದೇ ಸತ್ರು ಅವರು. ಅದಕ್ಕಾಗಿ ಬಸವನಗೌಡ ಯತ್ನಾಳ್ ಅವರು ದಯವಿಟ್ಟು ಕ್ಷಮೆ ಕೇಳಬೇಕು. ಇಲ್ಲದೆ ಇದ್ರ ಈ ಬಸವ ಪರ ಸಂಘಟನೆಗಳು ದಯವಿಟ್ಟು ಅವರ ವಿರುದ್ಧವಾಗಿ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತೇವೆ ಅನ್ನುವಂಥದ್ರ ಬಗ್ಗೆ ನಾ ಈ ಮೂಲಕ ತಿಳಿಪಡಿಸ್ತಾ ಇದ್ದೇನೆ. ಆದಷ್ಟು ಕೂಡಲೇ ಕೂಡಲೇ ಕ್ಷಮೆಯನ್ನ ಯಾಚಿಸ್ಬೇಕು. ಇವತ್ತು ನಮ್ಮ ಮುಂದೆ ಬೇಡ, ಜನತೆ ಮುಂದೆ ಬೇಡ, ಗುರು ಬಸವಣ್ಣನವರ ಮುಂದೆ ನೀವು ಪ್ರಾಮಾಣಿಕರಾಗಿದ್ರ, ಗುರು ಬಸವಣ್ಣನವರ ಹೆಸರು ಇಟ್ಕೊಂಡಿದ್ದು ನಿಮ್ಗೆ ಹೆಮ್ಮೆ ಇದ್ದಿದ್ರ, ನೀವು ದಯವಿಟ್ಟು ಗುರು ಬಸವಣ್ಣನವರ ಮುಂದಾದ್ರೂ ಕೂಡ ಕ್ಷಮೆಯನ್ನ ಯಾಚಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.
ನಿಮ್ಮ ಹೆಸರು ಹೇಳಿ.